ನಮಸ್ಕಾರ ಎಲ್ಲರಿಗೂ. ಇಂದು ನಾನು ವ್ಯಾಗಿನಲ್ ಬರ್ತ್ ಚೇತರಿಕೆ ಅಥವಾ ಯೋನಿಯಿಂದ ಆದ ಜನನದ ಚೇತರಿಕೆ ಅಥವಾ ನಾರ್ಮಲ್ ಡೆಲಿವರಿಯ ಚೇತರಿಕೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮೊದಲು ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಈ ನಾರ್ಮಲ್ ಡೆಲಿವರಿ ಚೇತರಿಕೆ ಬಗ್ಗೆ ನಿಮಗೆ ಹೇಳೋದಾದ್ರೆ, ಮೊದಲನೇದಾಗಿ ಈ ವಯಾಗಿನಲ್ ಡಿಸ್ಚಾರ್ಜ್ ಅಥವಾ ಬ್ಲಡ್ ಡಿಸ್ಚಾರ್ಜ್ ಬಗ್ಗೆ ಹೇಳಬೇಕಾಗುತ್ತೆ. ಸೊ ಗರ್ಭಾವಸ್ಥೆಯ ನಂತರ ಕೆಲವು ವಾರದವರೆಗೂ ನಿಮಗೆ ಈ ವಯಾಗಿನಲ್ ಡಿಸ್ಚಾರ್ಜ್ ಆಗಿರ್ಬೋದು ಅಥವಾ ಈ ಬ್ಲಡ್ ಡಿಸ್ಚಾರ್ಜ್ ಆಗಿರ್ಬೋದು ಆಗುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಈ ಸಮಯದಲ್ಲಿ ನೀವು ಈ ಟಾಂಫೋನ್ಗಳನ್ನು ಉಪಯೋಗಿಸೋದು ಯೋಗ್ಯ ಅಲ್ಲ ಅಂತ ಹೇಳ್ತಾರೆ. ಏಕೆಂದರೆ ಇದರಲ್ಲಿ ಬೇರೆ ಸೋಂಕು ಬರೋವಂಥ ಚಾನ್ಸಸ್ ತುಂಬಾ ಇರುತ್ತೆ, ಹಾಗಾಗಿ ಉಪಯೋಗಿಸೋದು ಯೋಗ್ಯ ಅಲ್ಲ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಈ ಥರ ಡಿಸ್ಚಾರ್ಜ್ಗೆ ಕಾರಣ ಏನು ಅಂತ ನೋಡೋದಾದರೆ, ನಿಮ್ಮ ಗರ್ಭಾಶಯದಲ್ಲಿ ಅಂದರೆ ನಿಮ್ಮ ಯುಟರಸ್ನಲ್ಲಿ ಮಗುವಿನ ಆರೈಕೆಗೆ ಅಂತಲೇ ಹೆಚ್ಚು ಟಿಶ್ಯೂಗಳು ಬೆಳೆದಿರುತ್ತೆ ಮತ್ತು ಉತ್ಪತ್ತಿಯಾದ ಹೆಚ್ಚು ರಕ್ತ ಇರುತ್ತಲ್ಲ, ಅದನ್ನೆಲ್ಲ ಹೊರಗೆ ಹಾಕೋದಕ್ಕೆ ಈ ಥರ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅದು ಭಾಸವಾಗುವ ರೀತಿ ಅಂದರೆ ಯಾವ ಥರ ನೋಡೋದಕ್ಕೆ ಫೀಲ್ ಆಗ್ತಾ ಇರುತ್ತೆ ಅಂದರೆ, ಮೊದಲ ವಾರದಲ್ಲಿ ಪ್ರಕಾಶಮಾನ ಕೆಂಪು ಅಂದರೆ dark red colour blood discharge ಆಗ್ತಾ ಇರುತ್ತೆ. ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅದು ಗುಲಾಬಿ ಬಣ್ಣದಿಂದ ಕಂದು ಬಣ್ಣ ಅಂದರೆ ರೆಡ್ಡಿಂದ ಬ್ರೌನ್ ಕಲರ್ ಆಗಿ ತಿರುಗುತ್ತೆ. ಆರು ವಾರದ ನಂತರ ನಿಲ್ಲೋ ತನನು ಇದು ಹಳದಿ ಬಣ್ಣದಿಂದ ಕೆನೆ ಬಣ್ಣಕ್ಕೆ ತಿರುಗ್ತಾ ಇರುತ್ತೆ ಡಿಸ್ಚಾರ್ಜ್. ನೆಕ್ಸ್ಟ್ ಮೊದಲ ವಾರದಲ್ಲಿ ನೀವು ಹೆಪ್ಪು ಕಟ್ಟಿದ ಅಂದರೆ ಈ ಸ್ಟಾರ್ಟಿಂಗ್ ವೀಕ್ಸಲ್ಲೆಲ್ಲ ನೀವು ಹೆಪ್ಪು ಕಟ್ಟಿದ ಅಥವಾ ಕಣ್ಣೆ ಕಣ್ಣೆ ಅಂತ ಹೇಳ್ತಾರೆ. ಸೊ ಅಂಥ ಡಿಸ್ಚಾರ್ಜ್ ಬ್ಲಡ್ ಡಿಸ್ಚಾರ್ಜ್ ಆಗೋದನ್ನ ನೀವು ನಿರೀಕ್ಷಿಸಬಹುದು. ವಯಾಗಿನಲ್ ಡಿಸ್ಚಾರ್ಜ್ಗೆ ಸಲಹೆಗಳು ಏನು ಅಂತ ನೋಡೋದಾದರೆ, ಈ ಸಮಯದಲ್ಲಿ ನೀವು ಸ್ಯಾನಿಟರಿ ಪ್ಯಾಡ್ಸ್ನ ಬಳಸೋದು ತುಂಬಾ ಉತ್ತಮ. ಈ ಟ್ಯಾಂಫುಗಳನ್ನ ಬಳಸೋದ್ರಿಂದ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಯಾರಾದರೂ ಈ ಟಾಯ್ಲೆಟ್ನ ಬಳಸಿದರೆ ನೀವು ಬಳಸೋಕ್ಕಿಂತ ಮುಂಚೆನೇ ಅದನ್ನ ಸ್ವಚ್ಛತೆ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಬಿಸಿನೀರು ಅಥವಾ ಟಾಯ್ಲೆಟ್ ಕ್ಲೀನರ್ ಹಾಕ್ಬಿಟ್ಟು ಒಂದು ಸತಿ ಟಾಯ್ಲೆಟ್ ವಾಶ್ ಮಾಡಿ then use ಮಾಡೋದ್ರಿಂದ ನಿಮಗೆ ಇನ್ಫೆಕ್ಷನ್ ತಡೆಗಟ್ಬೋದು ಅಂತ ಹೇಳ್ಬೋದು. ಮತ್ತು ಇನ್ ಕೇಸ್ ನಿಮಗೇನಾದರೂ ಈ ರಕ್ತ ಹೆಪ್ಪು ಕಟ್ಟಿದ ಡಿಸ್ಚಾರ್ಜ್ ಆಗಿರ್ಬೋದು ಅಥವಾ ಈ ಬ್ಲಡ್ ಡಿಸ್ಚಾರ್ಜ್ ಆಗಿರ್ಬೋದು ತುಂಬಾ ಆಗ್ತಾ ಇದ್ದರೆ ನೀವು ಡಾಕ್ಟರ್ಸ್ನ ಭೇಟಿ ಮಾಡೋದು ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಇದಿಷ್ಟು ಬಂದು ವಯಾಗಿನಲ್ ಡಿಸ್ಚಾರ್ಜ್ ಅಥವಾ ಬ್ಲಡ್ ಡಿಸ್ಚಾರ್ಜ್ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ನಾರ್ಮಲ್ ಡೆಲಿವರಿ ಆದ ನಂತರ ಬರೋ ಅಂತಹ ಜನನಾಂಗದ ನೋವು, ಅಂದರೆ ಹೆರಿಗೆ ನಂತರ ಈ ಜನನಾಂಗ ಭಾಗದಲ್ಲಿ ಸಹಿಸಲಾಗದಂಥ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಅದಕ್ಕೆ ಬೆಚ್ಚಗಿನ ನೀರು ಹಾಕಿ ಆ ಭಾಗನ ತೊಳೆದುಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗೆ ನೋವು ನಿವಾರಣೆ ಆಗಬಹುದು. ಸೊ ಏನಾಗುತ್ತೆ ಅಂತ ನೋಡೋದಾದರೆ, ಈ ಜನನಾಂಗದ ಪ್ರದೇಶದಲ್ಲಿ ಉರಿ ಹಾಕ್ತಾ ಇರುತ್ತೆ, ಮತ್ತು ಹೊಲಿಗೆ ಹಾಕಿರೋ ಜಾಗದಲ್ಲಿ ಹೂತ ನೋವು ಕಾಣಿಸ್ಕೊಳ್ಬಹುದು. ಜನನಾಂಗದ ನೋವಿಗೆ ಕಾರಣಗಳು ಏನು ಅಂತ ನೋಡೋದಾದರೆ, ಹೆರಿಗೆ ಸಂದರ್ಭದಲ್ಲಿ ಜನನಾಂಗ ಹಾಗೂ ಗುದದ್ವಾರದ ನಡುವೆ ಜಾಗ ಹಿಗ್ಗಿ ಹರಿದಾಗ ನೋವಾಗಬಹುದು. ಮತ್ತು ಈ ಜಾಗಕ್ಕೆ ಬಿಸಿ ಕಾವು ಕೊಟ್ಟರೆ ಈ ನೋವು ನಿಯಂತ್ರಣವಾಗ್ತಾ ಇರುತ್ತೆ. ನೋವಿಗೆ ಪರಿಹಾರಗಳು: ಸುಮಾರು ಹತ್ತು ನಿಮಿಷಗಳ ಕಾಲ ನೀವು ಐಸ್ ಪ್ಯಾಕ್ ಮೇಲೆ ಕುಳಿತುಕೊಳ್ಳೋದ್ರಿಂದ ನೋವು ಕಡಿಮೆ ಆಗುತ್ತೆ. ಮತ್ತು ಇದೇ ರೀತಿ ನೀವು ಹಲವು ಬಾರಿ ಕೂಡ ಮಾಡಬಹುದು. ಗಟ್ಟಿಯಾಗಿರುವಂತಹ ಜಾಗದಲ್ಲಿ ಕುಳಿತುಕೊಳ್ಳುವ ಬದಲು ಮೆದುವಾದ ಅಂದರೆ ದಿಂಬಿನ ಮೇಲೆ ಕುಳಿತುಕೊಳ್ಳೋದ್ರಿಂದ ಸ್ವಲ್ಪ ನಿಮಗೆ ಹಿತ ಅಂದರೆ ಹಾಯ್ ಅನಿಸುತ್ತೆ. ನೀವು ಏನಾದರೂ ಶೌಚಾಲಯಕ್ಕೆ ಹೋದಾಗ ಬೆಚ್ಚಗಿನ ನೀರಲ್ಲಿ ಆ ಭಾಗನ ಸ್ವಚ್ಛಗೊಳಿಸ್ಕೊಳ್ತಾ ಇರಿ. ನೆಕ್ಸ್ಟ್ ಮಲ ವಿಸರ್ಜನೆಗೆ ಅಂದರೆ ಮೋಷನ್ಗೆ ಏನಾದರೂ ಹೋದ ನಂತರ ನೀವು ಕ್ಲೀನಾಗಿರೋ ಪ್ಯಾಡು ಅಥವಾ ಕ್ಲೀನಾಗಿರೋ ಬಟ್ಟೆಯಿಂದ ಆ ನೋವಿರುವಂತಹ ಜಾಗನ ಮೆತ್ತಗೆ ಒತ್ತಿ ಒರೆಸ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಏನಾದರೂ ಇನ್ಫೆಕ್ಷನ್ ಲಕ್ಷಣ ಕಂಡು ಬಂದರೆ ಅಥವಾ ದಿನದಿಂದ ದಿನಕ್ಕೆ ನೋವು ಜಾಸ್ತಿ ಆಗ್ತಾ ಇದ್ರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ.
ಸೊ ಇದಿಷ್ಟು ಬಂದು ಜನನಾಂಗದ ನೋವಿನ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಹೊಲಿಗೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅಂದರೆ ಈ ಗರ್ಭಾವಸ್ಥೆಯ ನಂತರ ಹೊಲಿಗೆ ಹಾಕಿದ ಜಾಗದ ಬಗ್ಗೆ ನೀವು ಎಚ್ಚರ ವಹಿಸಬೇಕಾಗುತ್ತೆ. ಮತ್ತು ಆ ಜಾಗನ ನೀವು ಯಾವಾಗಲೂ ಸ್ವಚ್ಛ ಮತ್ತು ಒಣಗಿರುವಂತೆ ನೋಡ್ಕೊಳ್ಳೋದ್ರಿಂದ ಇನ್ಫೆಕ್ಷನ್ನ ತಡೆಗಟ್ಟಬಹುದು. ಏನಾಗುತ್ತೆ ಅಂತ ಅಂದರೆ, ಹೊಲಿಗೆ ಹಾಕಿರೋಂಥ ಜಾಗದಲ್ಲಿ ನಿಮ್ಮ ಚರ್ಮ ಹಿಗ್ಗಿರೋದ್ರಿಂದ ನವೆ ಅಥವಾ ನೋವು ಉಂಟಾಗ್ತಾ ಇರುತ್ತೆ. ಹಾಗೆಯೇ ಊತ ಅಥವಾ ನೋವು ಕೂಡ ಆಗ್ತಾ ಇರುತ್ತೆ ನಿಮಗೆ. ಮತ್ತು ನಿಮ್ಮ ಮಾಂಸಖಂಡ ಪದರದ ಮೇಲೆ ಹೊಲಿಗೆ ಹಾಕಿರ್ತಾರಲ್ಲ, ಸೊ ಅದು ಸರಿ ಆಗಬೇಕು ಅಂದರೆ ಕನಿಷ್ಠ ಅಂದರೂ ಹನ್ನೆರಡು ವಾರ ಆದರೂ ಬೇಕಾಗ್ಬೋದು. ನಿಮಗೇನಾದರೂ ಹರಿದ ಅಥವಾ ಕತ್ತರಿಸಿದ ಕಾರಣದಿಂದ ಹೊಲಿಗೆ ಹಾಕಿದರೆ ಅದು ಸರಿ ಆಗಬೇಕು ಅಂದರೆ ಏಳರಿಂದ ಹತ್ತು ದಿನ ಆದರೂ ಬೇಕಾಗ್ಬೋದು. ಹೊಲಿಗೆಗಳು ಕಾಲಕ್ರಮೇಣ ಅದು ಕೂಡ್ಕೊಳ್ತಾ ಹೋಗುತ್ತೆ.
ಹೊಲಿಗೆಗೆ ಕಾರಣಗಳು ಏನು ಅಂತ ಅಂದರೆ, ಮಗುವಿನ ಜನನದ ಸಮಯದಲ್ಲಿ ನಿಮ್ಮ ಟಿಶ್ಯೂಸ್ನ ಕಟ್ ಮಾಡಿರ್ತಾರೆ. ಸೊ ಹಾಗಾಗಿ ಅದಕ್ಕೆ ಹೊಲಿಗೆಗಳನ್ನ ಹಾಕ್ತಾ ಇರ್ತಾರೆ. ಇದು ಎಪಿಸಿಯೋಟಮಿ ಕಾರಣಕ್ಕೆ ಹೊಲಿಗೆಗಳನ್ನ ಹಾಕಿರ್ತಾರೆ. ಸಲಹೆಗಳು: ನಿಮ್ಮ ಪ್ರತಿ ಬಾರಿ ಶೌಚಾಲಯದ ನಂತರ ಹೊಲಿಗೆ ಜಾಗವನ್ನು ಬಿಸಿನೀರಲ್ಲಿ ಸ್ವಚ್ಛಗೊಳಿಸ್ತಾ ಇರಿ. ಇದರಿಂದ ಇನ್ಫೆಕ್ಷನ್ ಕಡಿಮೆ ಮಾಡ್ಬೋದು. ಮತ್ತು ಹೊಲಿಗೆ ಕೂಡ್ಕೊಂಡಿದನೋ ಇಲ್ವೋ ಅಂತ ನಿಮ್ಮ ಸ್ವಂತ ಕಾಳಜಿನ ಮಾಡೋದಕ್ಕೆ ಹೋಗಬೇಡಿ. ಈ ಹೊಲಿಗೆ ಹಾಕಿದ ಜಾಗನ ನಿಮ್ಮ ಕೈಯಲ್ಲಿ ಮುಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಟಾಯ್ಲೆಟ್ ಕಾಗದ ಅಂದರೆ ಟಿಶ್ಯೂಸಿಂದ ಹೊಲಿಗೆ ಹಾಕಿದ ಜಾಗನ ಒರೆಸ್ಕೊಳ್ಬೇಡ್ರಿ. ಇದರಿಂದ ಆ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ. ಮತ್ತು ಇನ್ ಕೇಸ್ ನಿಮ್ಗೆ ಏನಾದರೂ ಒಂದು ಹೊಲಿಗೆ ಹಾಕಿದ ಜಾಗದಲ್ಲಿ ನೋವು ಕಡಿಮೆ ಆಗಲಿಲ್ಲ ಅಂದರೆ ಅಥವಾ ತುಂಬ ಜಾಸ್ತಿ ಆದರೆ ಅಥವಾ ಕೀವೇನಾದರೂ ಕಾಣಿಸ್ಕೊಂಡ್ರೆ ತಕ್ಷಣ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಅದು ಸೋಂಕಿನ ಲಕ್ಷಣ ಅಂತ ಹೇಳ್ತಾರೆ. ಸೊ ಇದಿಷ್ಟು ಹೊಲಿಗೆ ಚೇತರಿಕೆ ಬಗ್ಗೆ ಮಾಹಿತಿ. ನೆಕ್ಸ್ಟ್ ದೇಹ ತೂಕ ಕಳೆದುಕೊಳ್ಳೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅಂದರೆ ಈ ಗರ್ಭಾವಸ್ಥೆಯ ನಂತರ ನಿಮ್ಮ ದೇಹ ತೂಕ ಕಳೆದುಕೊಳ್ಳೋ ಪ್ರತಿಕ್ರಿಯೆ ನಿಮ್ಮ ಗರ್ಭಾವಸ್ಥೆಯ ಮೊದಲ ತೂಕದ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಾರೆ. ಹೆಚ್ಚಾಗಿ ನೀರು ಸೇವಿಸೋದ್ರಿಂದ ದೇಹ ತೂಕ ಕೂಡ ಕಡಿಮೆ ಮಾಡ್ಕೊಳ್ಬಹುದು ನೀವು. ಏನಾಗುತ್ತೆ ಅಂದರೆ ನೀವು ಮೂರರಿಂದ ಆರು ಕೆ ಜಿಯಷ್ಟು ನಿಮ್ಮ ಬಾಡಿ ವೆಯ್ಟ್ನ ಕಳೆದುಕೊಳ್ಬಹುದು. ಅಂದರೆ ಅದು ನಿಮ್ಮ ಮಗುವಿನ ತೂಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ನಿಮ್ಮ ನಿಮ್ಮ ಪ್ರೆಗ್ನೆನ್ಸಿನಲ್ಲಿ ಎಷ್ಟು ತೂಕ ಹೆಚ್ಚಾಗಿರ್ತೀರಲ್ಲ, ಅಂದರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತೈದು ಪೌಂಡ್ನಷ್ಟು ಹೆಚ್ಚಾಗಿದ್ದರೆ ಹೇಳ್ತಾ ಇರೋದಷ್ಟೇ, ಅದು ಕೆಲವು ತಿಂಗಳ ನಂತರ ಕಡಿಮೆ ಆಗ್ತಾ ಹೋಗುತ್ತೆ. ಸಲಹೆಗಳು: ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ದೇಹ ತೂಕನ ಕಡಿಮೆ ಮಾಡ್ಕೊಳ್ಬೋದು. Omega three fatty acid, calcium, iron, proteins, fishes, ಮಾಂಸಗಳು, ಕೋಳಿ ಇಂತಹ ಫೈಬರ್ಗಳು, ಮೊಟ್ಟೆ, ಬೀನ್ಸ್, ದ್ವಿದಳ ಧಾನ್ಯಗಳು, ಮೊಸರು ಮತ್ತು ಧಾನ್ಯ ಪದಾರ್ಥಗಳನ್ನ ಸೇವಿಸ್ತಾ ಇರಿ. ದಿನಕ್ಕೆ ಎಂಟರಿಂದ ಹತ್ತು ಲೋಟ ನೀರನ್ನು ಕುಡೀರಿ. ಇದರಿಂದ ನಿಮ್ಮ ದೇಹದಲ್ಲಿರುವಂತಹ ವಿಷಯುಕ್ತ ವಸ್ತುಗಳು ಕೂಡ ಹೊರಗೆ ಹಾಕೋಕ್ಕೆ ಸಹಾಯ ಮಾಡುತ್ತೆ. ನೀರು ಮತ್ತು ದ್ರವ ರೂಪದ ಆಹಾರಗಳನ್ನ ಸೇವಿಸ್ರಿ. ಅದರಿಂದ ನಿಮ್ಮ ದೇಹ ನಿರ್ಜಲೀಕರಣ ಹೊಂದೋದನ್ನ, ಅಂದರೆ ಡಿಹೈಡ್ರೇಷನ್ ಆಗೋದನ್ನ ಕಡಿಮೆ ಮಾಡುತ್ತೆ. ಮತ್ತು ಅದು ನಿಮ್ಮ ಈ ಬಾಡಿ ವೆಯ್ಟ್ನ ಸುಧಾರಿಸೋದಕ್ಕೂ ಕೂಡ ಸಹಾಯ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ನೀವು ವಾಕಿಂಗ್, ಜಾಗಿಂಗ್, ಏರೋಬಿಕ್ಸ್ ಮತ್ತು ಯೋಗ ಇಂಥ ಸುಲಭ ಸರಳ ಎಕ್ಸಸೈಸಸ್ನೆಲ್ಲ ನೀವು ಮಾಡಬಹುದು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡು. ಸೊ ಇದಿಷ್ಟು ಬಂದು ದೇಹ ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಡೆಲಿವರಿ ನಂತರ ಎಡಿಮಾ ಅಥವಾ ಊತದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಗರ್ಭಾವಸ್ಥೆಯ ನಂತರ ನಿಮ್ಮ ಕಾಲು, ಕೈ ಹಾಗೂ ಪಾದಗಳು ಊತವನ್ನೆಲ್ಲ ಈ ಕೋಲ್ಡ್ ಕಂಪ್ರೆಸ್ ಮೂಲಕ ಕಡಿಮೆ ಮಾಡ್ಕೊಳ್ಬಹುದು. ಕಾರಣಗಳು ಏನು ಅಂತ ನೋಡೋದಾದ್ರೆ, ನಿಮ್ಮ ದೇಹದಲ್ಲಿ ಹಾರ್ಮೋನ್ಗಳ ಪ್ರಮಾಣ ಆಗಿರ್ಬೋದು ಮತ್ತು ಪ್ರೊಜೆಸ್ಟಿನಾನ್ ಹೆಚ್ಚಾಗೋದ್ರಿಂದ ನಿಮ್ಮ ದೇಹದಲ್ಲಿ ನೀರು ತುಂಬಿಕೊಂಡಿರುತ್ತೆ. ಮತ್ತು ಡೆಲಿವರಿ ನಂತರ ಅದು ಒಂದು ವಾರದಲ್ಲಿ ಇದು ಇರೋದಿಲ್ಲ. ಯಾವ ರೀತಿ ಭಾಸವಾಗುತ್ತೆ ಅಂದರೆ, ಹೆಚ್ಚು ಸಮಯ ನಿಲ್ಲೋದನ್ನು ತಪ್ಪಿಸ್ತಾ ಇರಿ. ಮತ್ತು ಇದು ನೋವು ಅಥವಾ ನವೆನ ಉಂಟು ಮಾಡಬಹುದು. ನೀವು ಮಲಗಿರ್ತೀರಲ್ಲ, ಆವಾಗ ನಿಮ್ಮ ಪಾದನ ನಿಮ್ಮ ಹೃದಯದ ಮಟ್ಟಕ್ಕಿಂತ ಹೆಚ್ಚು ಎತ್ತರಿಸಿ ಮಲಗ್ತಾ ಇರಿ. ಮತ್ತು ಹೆಚ್ಚು ನೀರು ಕುಡಿಯೋದ್ರಿಂದ ನಿಮ್ಮ ದೇಹನ ಈ ಡಿಹೈಡ್ರೇಷನಿಂದ ತಡೆಗಟ್ಟಬಹುದು. ಇನ್ ಕೇಸ್ ನಿಮ್ಗೇನಾದರೂ ಹೆಚ್ಚು ತಲೆ ನೋಯ್ತಾ ಇದ್ದರೆ, ತಲೆ ತಿರುಗ್ತಾ ಇದೆ ಅಂತ ಅಂದರೆ, ಅಥವಾ ಕಣ್ಣು ಮಂಜಾಗ್ತಿದೆ ಅಂದರೆ ಅದೆಲ್ಲ ಬಿ ಪಿ ಜಾಸ್ತಿ ಆಗಿದೆ ಅನ್ನೋ ಲಕ್ಷಣ ಆಗಿರುತ್ತೆ. ಮತ್ತು ನಿಮ್ಮ ಒಂದು ಕಾಲಿನಲ್ಲಿ ಊತ ಇದೆ ಮತ್ತು ಹೆಚ್ಚು ನೋವ್ತಾ ಇದೆ ಅಂದರೆ ಅದೆಲ್ಲ ರಕ್ತ ಹೆಪ್ಪುಗಟ್ಟಿದೆ ಅನ್ನೋದ್ರ ಲಕ್ಷಣ ಆಗಿರುತ್ತೆ. ಇನ್ ಕೇಸ್ ನಿಮ್ಮ ಎದೆಯಲ್ಲೇನಾದರೂ ನೋವು ಬರ್ತಾ ಇದ್ದರೆ ಮತ್ತು ಊತ ಏನಾದರೂ ಇದ್ದರೆ ಅಥವಾ ಉಸಿರಾಟದ ತೊಂದರೆ ಏನಾದರೂ ಆಗ್ತಾ ಇದ್ದರೆ ಅದು ಶ್ವಾಸಕೋಶದಲ್ಲಿ ರಕ್ತ ಹೆಪ್ಪುಕಟ್ಟಿರುತ್ತೆ ಅಂತ ಲಕ್ಷಣ ಅಂತ ಹೇಳ್ತಾರೆ. ಮತ್ತು ಹೃದಯದಲ್ಲಿ ಏನಾದರೂ ಅಪಾಯ ಇರುವಂತಹ ಲಕ್ಷಣ ಅಂತಾರೆ. ಸೊ ಇನ್ ಕೇಸ್ ನಿಮಗೆ ಏನೇ ಆಗಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಉತ್ತಮ. ಮತ್ತು ಇದು ನನ್ನ ನಾಲೆಡ್ಜ್ನಲ್ಲಿರುವಂತಹ ಮಾಹಿತಿ ಅಷ್ಟೇ, ಇದನ್ನೇ ಡಾಕ್ಟರ್ನ ಸಲಹೆ ಅಂತ ಪರಿಗಣಿಸಬೇಡಿ. ಇನ್ ಕೇಸ್ ನಿಮಗೆ ಏನಾದರೂ ಇನ್ಫೆಕ್ಷನ್ ಲಕ್ಷಣ ಇದ್ದರೆ ಅಥವಾ ಊಟದಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ಅಂದರೆ ದಯವಿಟ್ಟು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದನ್ನು ಸಜೆಷನ್ ತೊಗೊಂಡು ನೀವೆಲ್ಲ ಚೇಂಜಸ್ ಮಾಡ್ಕೊಳ್ಳಿ. ಇದಿಷ್ಟು ಬಂದು ನಾರ್ಮಲ್ ಡೆಲಿವರಿ ಚೇತರಿಕೆ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.